ಹೇಳು, ಏನು ಮಾಡ್ತಿದ್ಯಾ? ಊಟ ಮಾಡ್ತಿದ್ಯಾ? ಸುಳ್ಳು ಹೇಳ್ಬಾರ್ದು. ಹ್ಞೂ, ಏನು ಮಾಡ್ತಿದ್ಯಾ ಪಾಪ? ಏನು ಕೊಡಲಿ? ಹ್ಞೂ, ಕಗ್ಗಿ ಹೊರಗಡೆ ಇದೆ ಕಗ್ಗಿ. ನೀನೇನು ಮಾಡ್ತಿದ್ಯಾ ಅದು ಹೇಳು. ಹ್ಞೂ, ಯಾರು? ಕಗ್ಗಿ ಬೇಕಾ? ಯಾರು ಹೊಡಿಯೋಕ್ಕೆ ಕಗ್ಗಿ? ಯಾರು ಹೊಡಿತ್ಯಾ? ಅದೇ ಯಾರು ಹೊಡಿತೀಯ ಹೇಳು. ಹ್ಞೂ, ಕಾಕ ಮಾಡಾಯ್ತಾ? ಹ್ಞೂ ಹ್ಞೂ ಮಾಡಾಯ್ತಾ? ಹ್ಞೂ ಹ್ಞೂ ಏನು? ಅಯ್ಯಯ್ಯೋ, ಏನು ಎಕ್ಸ್ಪ್ರೆಷನ್ ಅಪ್ಪ ಇದು? ಪಾಪ ನೋಡಿಲಿ, ನೋ ಹೇಳು. ನೋ. ಬಾಯಲ್ಲಿ ಬರಲಿಲ್ಲ, ಬರೀ ತಲೆಯಲ್ಲಿ ಬಂತು. ಜೋರಾಗಿ ನೋ ಹೇಳು. ಆಯಿತು ಅಕ್ಕ ಮಾಡವೆ, ಹೇಳು. ನೋ ಹೇಳು.
ಹಾಯ್ ಗಾಯ್ಸ್, ನಮಸ್ತೆ, welcome back to my channel. ಬೆಳಿಗ್ಗೆ ಬೆಳಗ್ಗೆನೆ ನನ್ನ ಮತ್ತು ಪುನರ್ವ ನಡುವೆ ನಡೆದಿರೋಂಥ ಕಾನ್ವರ್ಸೇಷನ್ ಇದು.
ಹೇಳು. ಅಂತ ಹೇಳು. ನೋ.
ಸೊ ಬನ್ನಿ, ಇವನಿಗೆ ನಾವೆಲ್ಲ ಐಸ್ ಕ್ರೀಮ್ ತಿಂತಾ ಇದ್ವಲ್ಲ ಅಂದ್ಬಿಟ್ಟು ಇವನಿಗೆ ಮೇಲ್ಗಡೆ ಬರೀ ಕುಟ್ಟಿ ಫ್ರೂಟಿ ಇರುತ್ತಲ್ವ, ಆ ಫ್ರೂಟಿನೆಲ್ಲ ಎತ್ಕೊಂಡು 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 ಹಾಕಿ ಕೊಟ್ಟಿದ್ದೆ. ಐಸ್ ಕ್ರೀಮ್ ಅಂದ್ಬಿಟ್ರೆ ಸಾಕು, ಅವನ ಮುಖದಲ್ಲಿ ಆ ಸ್ಮೈಲ್ ನೋಡ್ಬೇಕು ಅವನಿಗೆ. ಅವ್ನಿಗೇನಂದರೆ ಐಸ್ ಕ್ರೀಮ್ ನೋಡ್ತಿದ್ರು ಐಸ್ ಕ್ರೀಮ್ದು ಸ್ಪೂನ್ ಇದೆಯಲ್ಲ, ಆ ಸ್ಪೂನ್ ನೋಡಿದ್ರೇ ಅಳೋಕೆ ಶುರು ಮಾಡ್ತಾನೆ. ನನಗೆ ಬೇಕು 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 ಅಂತ ಕೊಡೋವರೆಗೂ ಬಿಡಲ್ಲ.
ನೀ ತಿನ್ನು.
ನೋಡದೇ ಇದ್ದರೆ ಏನಿಲ್ಲ, ಐಸ್ ಕ್ರೀಮ್ ಬೇಕಾ ಸುಮ್ಮನೆ ಸ್ಮೈಲ್ ಮಾಡ್ಬಿಟ್ಟು ಸುಮ್ಮನಾಗ್ತಾನೆ.
ನೀ ತಿನ್ನು.
ಬಟ್ ಸ್ಪೂನ್ ನೋಡಿಬಿಟ್ರೆ ಮಾತ್ರ ಐಸ್ ಕ್ರೀಮ್ ಕೊಡೋವರೆಗೂ ಬಿಡಲ್ಲ.
ಅಲ್ಲೆಲ್ಲ ಇಡಬಾರ್ದು ಸ್ಪೂನ್.
ಅಷ್ಟು ಆಟ ಇಟ್ಕೊಂಡ್ಬಿಡ್ತಾನೆ. ಅದಕ್ಕೆ ನಾವೆಲ್ಲ ತಿಂತಿದ್ವಲ್ಲ ಅಂದ್ಬಿಟ್ಟು ಅವನಿಗೆ ಬರೀ ಫ್ರೂಟಿನೆಲ್ಲ ಹಾಕ್ಬಿಟ್ಟು ಕೊಟ್ಟಿದ್ದೆ. ತಿನ್ಕೊಂಡು ಕೂತಿದ್ದಾನೆ. ನಿನ್ನೆ ನಗರಕ್ಕೆ ಹೋಗಿದ್ವಲ್ಲ, ಆವಾಗ 2 ಮುಸ್ಕಿನ ಜೋಳ ತೊಗೊಬಂದಿದ್ದೆ. ಅದನ್ನು ಸಿಪ್ಪೆ ತೆಗಿತಾ ಇದ್ದೀನಿ. ಸಿಪ್ಪೆ ತೆಗೆದ್ಬಿಟ್ಟು ಬೇಯಿಸೋಣ ಅಂತ ಅಂದ್ಬಿಟ್ಟು.
ಮುಸ್ಕಿನ ಜೋಳ ಅಂತ ಅಂದ್ಬಿಟ್ರೆ ನನಗೆ ಸಿಕ್ಕಾಪಟ್ಟೆ ಇಷ್ಟ. ಎಷ್ಟು ಇಷ್ಟ ಅಂತಂದರೆ ದಿನಾ ಕೊಟ್ರು ದಿನಾ ತಿನ್ನೋಕ್ಕೂ ರೆಡಿ ನಾನು ಜೋಳನ, ಅಷ್ಟು ಇಷ್ಟ ನನಗೆ. ಆ್ಯಕ್ಚುಲಿ ಬೇಬಿ ಕಾರ್ನ್ ಇದು ತುಂಬ ಹಸಿ ಹಸಿದೆ ತುಂಬ ಟೇಸ್ಟಿಯಾಗಿತ್ತು, ಸ್ವೀಟಾಗಿತ್ತು ತಿಂತಾಯಿದ್ರೇ. ಸ್ಟಾರ್ಟಿಂಗ್ ಒಂದು ಸಲ ನಂದು ಮದುವೆ ಆದ ಹೊಸದ್ರಲ್ಲಿ ಕರೆಕ್ಟಾಗಿ ಅದೇ ಟೈಮಲ್ಲಿ ಮಣಿಯವ್ರ ಜಮೀನಲ್ಲಿ ಜೋಳ ಹಾಕಿದ್ರು. ತಿಂದೆ ತಿಂದೆ ತಿಂದೆ, 2 ದಿವಸನೂ ತಿಂದೆ ನಾನು ಜೋಳನ. ಅಷ್ಟು ಇಷ್ಟ ನನಗೆ ಜೋಳ ಅಂತ ಅಂದ್ಬಿಟ್ರೆ. ಅದಕ್ಕೆಲ್ಲ ನಿಂಬೆಹಣ್ಣು ರಸ ಹಾಕ್ಬಿಟ್ಟು ಉಪ್ಪು ಖಾರ ಹಾಕ್ಕೊಂಡು ತಿಂತಾಯಿದ್ರೆ ಅಬ್ಬಾ, ನನಗೆ ನೆನೆಸ್ಕೊಂಡ್ರೂ ಬಾಯಲ್ಲಿ ನೀರು ಬರುತ್ತೆ, ಅಷ್ಟು ಇಷ್ಟ ನನಗೆ ಕಾರ್ನ್ ಅಂದ್ಬಿಟ್ರೆ. ನಗರ ನಿಜ ಎಷ್ಟು ಮೋಸ ಅಂದರೆ ಇದಕ್ಕೆ ಒಂದಕ್ಕೇ 30 ರೂಪಾಯಿ, 2ರಿಂದ 60 ರೂಪಾಯಿ. ಮೈಸೂರಲ್ಲೆಲ್ಲ ಮಾರ್ಕೆಟಲ್ಲಿ 50 ರೂಪಾಯಿಗೆ 2 ಕೊಡ್ತಾನೆ, ಇಲ್ಲಿ ಮಾತ್ರ 30 ರೂಪಾಯಿಗೆ ಒಂದು ಕೊಟ್ಟ. ನೋಡಿ ಎಷ್ಟು ಅಲ್ಲಿಗೂ ಇಲ್ಲಿಗೂ ಎಷ್ಟು ಡಿಫ್ರೆನ್ಸ್ ಇದೆ ಅನ್ನಿಸ್ತು. ಇದು ಎಷ್ಟು ಸುಲಭ ಗೊತ್ತಾ, ಹಿಂಗೆ ಮುರಿದ ತಕ್ಷಣ ಟಕ್ ಅಂತ ಕಟ್ಟಾಕ್ಬಿಡುತ್ತೆ, ಅಷ್ಟು ಸಾಫ್ಟ್ ಇದು ಮಾತ್ರ. ಜೋಳನ ಬೇಯೋದಕ್ಕಿಟ್ಟಾಯಿತು. ಇವಾಗ ಉಪ್ಪು ಖಾರ ಎಲ್ಲ ರೆಡಿ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಮಾಡ್ಕೋತಾ ಇದ್ದೀನಿ. ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಗೆ ನಾವು ಕೈಯಲ್ಲಿ ಉಪ್ಪು ಖಾರ ಹಚ್ಚೋದಕ್ಕಿಂತ ನಿಂಬೆಹಣ್ಣನ್ನು ಹೋಳು ಮಾಡಿಕೊಂಡು ಅದು ನಿಂಬೆಹಣ್ಣಿನ ರಸದ ಜೊತೆ ಹಚ್ತಾ ಇದ್ದರೆ ಉಪ್ಪು ಖಾರನ ಸಖತ್ತಾಗಿರುತ್ತೆ ಮಾತ್ರ. ಆದರೆ ಈ ಬೇಬಿ ಕಾರ್ನ ಜಾಸ್ತಿ ತಿನ್ನೋಕ್ಕಾಗಲ್ಲ. ನಾನು ಸ್ವೀಟ್ ಕಾರ್ನ್ ಇರುತ್ತಲ್ಲ ಮಾಮೂಲಿ ನಾವು ಜಮೀನಲ್ಲಿ ಬೆಳಿತೀವಲ್ವ, ಅದಾದರೆ 1-2 ತಿನ್ಕೊಂಬಿಡ್ಬೋದು ಅಟ್ ಎ ಟೈಮ್. ಬಟ್ ಇದು ಮಾತ್ರ ತಿನ್ನೋಕ್ಕಾಗಲ್ಲ. ಅದೇನೋ ಗೊತ್ತಿಲ್ಲ ನನಗೆ, ಇದನ್ನು ಪೂರ್ತಿ ತಿನ್ನೋಕ್ಕಾಗಲ್ಲ. ಒಂದು ಸ್ವಲ್ಪ ತಿಂದ್ರೇ ಫುಲ್ಲು ಹೊಟ್ಟೆ ತುಂಬಿದೆ ಅಂತ ಅನ್ನಿಸ್ಬಿಡುತ್ತೆ. ಹಿಂಗೆ ಬೇಯೋಕ್ಕಿಟ್ಟಿದ್ದೆ, ಬೆಂದಿದೆ ನೋಡಿ, ಹದವಾಗಿರುತ್ತೆ. ಜಾಸ್ತಿ ನೀರು ಹಾಕ್ಬಾರ್ದು. ಜಾಸ್ತಿ ನೀರು ಹಾಕಿದ್ರೆ ಏನಾಗುತ್ತೆ, ಜಾಸ್ತಿ ನೀರು ಹಿಡ್ಕೊಂಬಿಡುತ್ತೆ. ಸ್ವಲ್ಪ ಮಾತ್ರ ನೀರು ಹಾಕ್ಬಿಟ್ಟು ಬೇಯಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಬಿಸಿ ಬಿಸಿ ಇದ್ದಾಗ ತಿನ್ನೋದಕ್ಕೆ ಒಂಥರ ಚೆಂದ, ಆಮೇಲೆ ತಣ್ಣಗೆ ಆದಮೇಲೆ ತಿನ್ನೋದಕ್ಕೆ ಅದು ಇನ್ನೊಂದು ಥರನೇ ಚೆಂದ. ನೋಡಿ ಈ ಥರ ರಸನ ಕಿವುಚ್ಕೊಂಡು ಕಿವುಚ್ಕೊಂಡು ಹಚ್ಬಿಟ್ಟು ತಿಂತಿದ್ರೆ ಅಬ್ಬಾ, ನನಗೆ ವಾಯ್ಸ್ ಓವರ್ ಕೊಡಬೇಕಾದ್ರೂ ಬಾಯಲ್ಲಿ ನೀರು ಬರ್ತಿದೆ. ಅವಾಗ ತಾನೇ ತಿಂದಿದ್ದೀನಿ, ಅಯ್ಯೋ ಇನ್ನೂ ತಿನ್ನಬೇಕಲ್ಲಪ್ಪ ಅಂತ ಅನ್ನಿಸ್ತಿತ್ತು ನನಗೆ.
ಸಖತ್ತಾಗಿದೆ ಮಾತ್ರ. ಬಿಸಿ ಬಿಸಿ ಸುಟ್ಬಿಡ್ತು ಹಂಗೆ.
ಸಕ್ಕತ್ತಾಗಿದೆ.
ನೈಟು ಬಿರಿಯಾನಿ ಮಾಡೋಣ ಅಂತ ಅಂದ್ಬಿಟ್ಟು ಪೌಡ್ರೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ಇದು ಟರ್ಮರಿಕ್ ಪೌಡರು ಮತ್ತು ಚಿಲ್ಲಿ ಪೌಡರು, ಬಿರಿಯಾನಿ ಮಸಾಲ ಮತ್ತು ಕೊತ್ತಂಬರಿ ಪೌಡ್ರು ಇಷ್ಟನ್ನು ಹಾಕಿ ಇಟ್ಕೊಂಡಿದ್ದೀನಿ. ಇದು ನೈಟ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಕತ್ತಲೆ ಕತ್ತಲೆ ಇದೆ. ನಾನು ನಿಂತಿರೋದಕ್ಕೂ ಲೈಟ್ ಬೆಳಕಿಗೂ ಸರಿ ಹೋಗ್ತಾ ಇಲ್ಲ, ಹಂಗಾಗಿ ಸರಿಯಾಗಿ ಬೆಳಕು ಬರ್ತಾಯಿಲ್ಲ. ಬಿರಿಯಾನಿಗೆ ನಾನು ತರಕಾರಿ ಅಂತ ಏನು ಹಾಕಲ್ಲ, ಬರೀ ಟೊಮೆಟೊ ಈರುಳ್ಳಿ ಅಷ್ಟೇ. ಈ ಈರುಳ್ಳಿನ ಶೈಲಮ್ಮಂಗೆ ಕೊಟ್ಟೆ ಕಟ್ ಮಾಡಿ ಅಂತ ಅಂದ್ಬಿಟ್ಟು. ಈ ಟೊಮೆಟೊ ಹಣ್ಣಿನ ಕತೆ ಕೇಳ್ತೀನಿ, ಕತೆ ಹೇಳ್ತೀನಿ ಕೇಳಿ. ಟೊಮೆಟೊ ಬೇಡವಾ ಅಂತಂದರು, ನಾನು ಬೇಕು ಅಂತಂದೆ. ನಾನು ಟೊಮೆಟೊ ಹಣ್ಣನ್ನ ನಾನೇ ಕಟ್ ಮಾಡ್ಕೊಳ್ಳೋಣ ಬಿಡು, ನನಗೆ ಈರುಳ್ಳಿ ಕಟ್ ಮಾಡೋದಂದರೆ ಆಗಲ್ಲ ಆಯಿತಾ. ಅದಕ್ಕೆ ಈರುಳ್ಳಿನ ಅವ್ರ ಕೈ ಕೊಟ್ಟು ಟೊಮೆಟೊ ನಾನು ಕಟ್ ಮಾಡ್ಕೊಳ್ಳೋಣ ಬಿಡು ಅಂದ್ಬಿಟ್ಟು ನಾನು ಕಟ್ ಮಾಡ್ತಿದ್ದೀನಿ. ಅವ್ರೇನು ಮಾಡಿದ್ದಾರೆ ನನಗೆ ಗೊತ್ತಿಲ್ಲದೆ ಇರೋಂಗೆ ಅವರು ಟೊಮೆಟೊ ಹಣ್ಣು ಕಟ್ ಮಾಡಿಬಿಟ್ಟಿದ್ದಾರೆ. ಅವ್ರು ಕಟ್ ಮಾಡಿರೋದು ನನಗೆ ಗೊತ್ತಿಲ್ಲ, ನಾನು ಕಟ್ ಮಾಡಿರೋದು ಅವ್ರಿಗೆ ಗೊತ್ತಿಲ್ಲ. ಹಿಂಗೆ ಮಾಡಿ ಇಬ್ಬರು ಒಂದಷ್ಟಷ್ಟಷ್ಟು ಟೊಮೆಟೊ ಹಣ್ಣನ್ನ ಕಟ್ ಮಾಡಿ ಇಟ್ಟಿದ್ದೀವಿ. ಅಟ್ ಎ ಸೇಮ್ ಟೈಮ್ ನಾನಿಲ್ಲಿ ಕಟ್ ಮಾಡ್ತಾಯಿದ್ದೀನಲ್ವ, ಅವ್ರು ಹೊರಗಡೆ ಕುತ್ಕೊಂಡು ಕಟ್ ಮಾಡ್ತಿದ್ದಾರೆ, ನಾನು ಒಳಗಡೆ ನಿಂತ್ಕೊಂಡು ಕಟ್ ಮಾಡ್ತಾಯಿದ್ದೀನಿ. ಆಮೇಲೆ ತೊಗೊಬಂದಿಟ್ಟರೆ ಅಯ್ಯೋ ಕತೆ, ಒಬ್ರಿಗೊಬ್ರು ಮಾತಾಡ್ಕೊಳ್ದೆ ಹಿಂಗೆ ಮಾಡಿದ್ವಿ ಟೊಮೆಟೊ ಹಣ್ಣನ್ನ. ನಾನಿಲ್ಲಿ ಸಣ್ಣ ಸಣ್ಣದಾಗಿರೋದು ಒಂದು 4-5 ಟೊಮೆಟೊ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ದಪ್ಪದು 2 ಈರುಳ್ಳಿನ ಸ್ವಲ್ಪ ಈ ಥರ ಬಿಡಿಸ್ಕೊತಾ ಇದ್ದೀನಿ, ಆವಾಗ ಬೇಗ ಫ್ರೈ ಆಗುತ್ತೆ ಅಂದ್ಬಿಟ್ಟು. ಫಸ್ಟ್ ಏನು ಮಾಡಬೇಕು ಅಂತಂದರೆ, ನಾವೇನು ಕಟ್ ಮಾಡ್ಕೊಂಡಿರ್ತೀವಿ ಅದರಲ್ಲಿ ಒಂದು ಅರ್ಧ ಭಾಗ ಈರುಳ್ಳಿನ ಈ ಥರ ಸ್ವಲ್ಪ ಜಾಸ್ತಿ ಎಣ್ಣೆ ಹಾಕ್ಕೊಂಡು ಪೂರ್ತಿ ಫ್ರೈ ಆಗಬೇಕದು. ಯಾವ ಥರ ಅಂದರೆ ಫುಲ್ಲು ಬ್ರೌನ್ ಕಲರ್ ಬರಬೇಕು, ಅಷ್ಟು ಮಟ್ಟಿಗೆ ನಾವು ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಅದಕ್ಕೆ ಸ್ವಲ್ಪ ಜಾಸ್ತಿನೇ ಎಣ್ಣೆ ಬೇಕಾಗುತ್ತೆ. ಹಾಗಾಗಿ ಫಸ್ಟೇ ಇದನ್ನು ಫ್ರೈ ಮಾಡಿ ಇಟ್ಕೋತಾ ಇದ್ದೀನಿ.
ನೋಡಿ, ಈ ಥರ ಆಗಬೇಕದು, ಒಂದು ಹೆಚ್ಚು ಕಡಿಮೆ ಲೈಟಾಗಿ ಸೀದೋಗಿರಬೇಕು, ಆ ಥರ ಫ್ರೈ ಮಾಡ್ಕೋಬೇಕು. ಆಮೇಲೆ ಎಣ್ಣೆನ ಅಲ್ಲೇ ಬಿಟ್ಟು ಬರೀ ಈರುಳ್ಳಿ ಮಾತ್ರ ಎತ್ಕೊಂಡು ಆ ಎಣ್ಣೆನ ಮತ್ತೆ ಒಗ್ಗರಣೆಗೆ ಯೂಸ್ ಮಾಡ್ಕೋಬೇಕು.
ನೆಕ್ಸ್ಟ್ ನಾನು ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ಪಲಾವ್ ಎಲೆ, ಚಕ್ಕೆ, ಮೊಗ್ಗು, ಒಂದೇ ಒಂದು ಏಲಕ್ಕಿ, ಅದು ಇದು ಏನೇನೋ ಇರುತ್ತೆ ಎಲ್ಲದನ್ನು ನಾನು ಒಟ್ಟಿಗೆ ಹಾಕ್ಕೊಂಬಿಡ್ತೀನಿ. ಕೆಲವ್ರು ಒಂದೊಂದಾಗಿ ಒಂದೊಂದಾಗಿ ಹಾಕ್ಕೊತಾರೆ, ನಾನು ಹಂಗೆಲ್ಲ ಅಷ್ಟೆಲ್ಲ ತಾಳ್ಮೆನೇ ಇಲ್ಲ ನನಗೆ. ಎಲ್ಲನೂ ಒಟ್ಟಿಗೆ ಹಾಕ್ಬಿಟ್ಟು ಫ್ರೈ ಮಾಡಿಬಿಡ್ತೀನಿ ನಾನು. ಅದಾದಮೇಲೆ ಅದೊಂದು ಸ್ವಲ್ಪ ಫ್ರೈ ಆಗಲಿ, ಅಲ್ಲಿ ತನಕ ಮಸಾಲ ಪೌಡ್ರೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಆ ಪೌಡ್ರ್ ಒಳಗಡೆ ಗಟ್ಟಿ ಇರೋದೊಂದು ಮೊಸರು 2-3, 2ರಿಂದ 3 ಸ್ಪೂನು ಹಾಕ್ಕೊಂಡು ಅದನ್ನು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಆದಮೇಲೆ ನೆಕ್ಸ್ಟು ಒಗ್ಗರಣೆಗೆ ಈರುಳ್ಳಿ ಹಾಕ್ಕೊತಾ ಇದ್ದೀನಿ. ಇದೇನು ತುಂಬ ಏನು ಬಾಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ, ಬೇಯುತ್ತಲ್ವ, ಹಂಗಾಗಿ ಲೈಟ್ ಫ್ರೈ ಮಾಡಿಕೊಂಡ್ರೆ ಸಾಕು. ಈರುಳ್ಳಿ ಸ್ವಲ್ಪ ಚೆನ್ನಾಗಿ ಫ್ರೈ ಆದಮೇಲೆ ನೆಕ್ಸ್ಟು ಟೊಮೆಟೊ ಹಾಕ್ಕೊಂಡಿದ್ದೀನಿ. ಟೊಮೆಟೊನೂ ಹಂಗೆ ಸ್ವಲ್ಪ ಫ್ರೈ ಮಾಡಿಕೊಂಡು
ಆಮೇಲೆ ಮಿಕ್ಸ್ ಮಾಡಿ ಇಟ್ಕೊಂಡಿದ್ವಲ್ಲ ಮೊಸರು ಜೊತೇಲಿ, ಆ ಒಂದು ಮಸಾಲೆನ ಫ್ರೈ ಮಾಡ್ಕೊತೀನಿ ಇವಾಗ. ನೆಕ್ಸ್ಟ್ ಅದಾದಮೇಲೆ ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋದನ್ನು ತೋರಿಸಿಲ್ಲ, ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಆಮೇಲೆ ಇದೊಂದು ಸ್ವಲ್ಪ ಎಣ್ಣೆ ಬಿಡಬೇಕು. ಮಿಕ್ಸ್ ಮಾಡಿ ಆದಮೇಲೆ ಎಣ್ಣೆ ಬಿಟ್ಟಾದಮೇಲೆ ತೊಳೆದು ನೀರು ಸೋರಿಸಿ ಇಟ್ಕೊಂಡಿರೋ ಅಕ್ಕಿನ ಹಾಕ್ಕೊತೀನಿ. ಕ್ವಾಂಟಿಟಿ ನಿಮ್ಮಿಷ್ಟ. ನಾನು ಮೋಸ್ಟ್ಲಿ 1.5 ಪಾವಿಗೇನೋ ಮಾಡ್ತೀನಿ, ನನಗೆ ಮರ್ತೋಯ್ತು ನೋಡಿ ಅಷ್ಟು ಬೇಗ. 1.5 ಪಾವು. ಅದಾದಮೇಲೆ ಅದಕ್ಕೆ 1 to double ಮಾಮೂಲಿ ನೀರು ಹಾಕೋತಾ ಇದ್ದೀನಿ. ಫೈನಲಿ ಇದಿಷ್ಟು ಆದಮೇಲೆ ಬೇಕಾಗಿರೋದು ರುಚಿಗೆ ತಕ್ಕಷ್ಟು ಉಪ್ಪು. ಉಪ್ಪನ್ನು ಹಾಕಿ ಮತ್ತೆ ಒಂದು ಮಿಕ್ಸ್ ಕೊಟ್ಟು, ನಾನು ಕೊತ್ತಂಬರಿ ಸೊಪ್ಪು ಹಾಕಿರಲಿಲ್ಲ, ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕಿದ್ದೀನಿ. ಇದೊಂದು ಸ್ವಲ್ಪ ಕುದಿ ಹತ್ತದ ಮೇಲೆ ಮತ್ತೆ ಒಂದು ಮಿಕ್ಸ್ ಮಾಡಿಬಿಟ್ಟು ಆವಾಗಲೇ ಫ್ರೈ ಮಾಡಿ ಇಟ್ಕೊಂಡಿದ್ವಲ್ಲ ಆನಿಯನ್ನು, ಅದನ್ನು ಮೇಲ್ಗಡೆ ಹಾಗೆ ಉದುರಿಸ್ಬೇಕು. ಉದುರಿಸಿ ಆದಮೇಲೆ ಕೈ ಆಡೋಕ್ಕೆ ಹೋಗ್ಬಾರ್ದು. ಅಷ್ಟಾದರೆ ರೆಡಿ. ನೈಟು ಊಟ ಎಲ್ಲ ಆದಮೇಲೆ ಡ್ಯಾನ್ಸ್ ಮಾಡ್ತಾಯಿದ್ದಾರೆ ಇವರು. ಮೊಯೆ ಮೊಯೆ ಅಂತ ಒಂದು ಸಾಂಗ್ ಬರುತ್ತೆ ನೋಡಿ, ಆ ಸಾಂಗಿಗೆ ನಿಂತ್ಕೊಂಡು ಮಾಡು ಅಂದರೆ ಮಾಡಲ್ಲ, ಕೂತ್ಕೊಂಡು ಮಾಡ್ತಾನೆ, ಇಲ್ಲ ಈ ಥರ ದಬಾಕೊಂಡು ಕೂದಲು ಮಲ್ಕೊಂಡು ಮಾಡ್ತಾನೆ. ಸಖತ್ತು ಸೋಂಬೇರಿ ಅವನು. ಓಕೆ ಗಾಯ್ಸ್, ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಹೊಸ ವ್ಲಾಗ್ ಜೊತೆ ನಾಳೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.